Hello friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಕೋಲಾರ ಜಿಲ್ಲೆಯ ಒಂದು ಡಿ ಎಚ್ ಒ ಆಫೀಸ್ ವತಿಯಿಂದ ಒಂದಷ್ಟು ಹುದ್ದೆಗಳನ್ನು, ನರ್ಸಿಂಗ್ ಹುದ್ದೆಗಳನ್ನು ಮತ್ತು ಪ್ಯಾರಾಮೆಡಿಕಲ್ ಹುದ್ದೆಗಳನ್ನು ಕರೆದಿರುವಂಥದ್ದು, ಅದರ ಬಗ್ಗೆ ಮಾಹಿತಿ ಇರುತ್ತೆ. ಅಭ್ಯರ್ಥಿಗಳು ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಎನ್ ಎಚ್ ಎಮ್ಮು ಮತ್ತು ಗೌರ್ಮೆಂಟು ಮೆಡಿಕಲ್ ಕೋರ್ಸ್ಗಳ ಮೇ ಆಧಾರದ ಮೇಲೆ ಇರುವಂಥ ಜಾಬ್ಗಳ ಬಗ್ಗೆ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೇರ ಸಂದರ್ಶನ ಮುಖಾಂತರ ಇವರು ಭರ್ತಿ ಮಾಡ್ಕೊತಾ ಇದ್ದಾರೆ. ಏನು ಹೇಳ್ತಾರೆ ಅಂದರೆ, N P N P D ಕಾರ್ಯಕ್ರಮದ ಅಡಿಯಲ್ಲಿ ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು, ತಂತ್ರ ಆ, ತಜ್ಞ ವೈದ್ಯರು ಮತ್ತು ವೈದ್ಯಾಧಿಕಾರಿಗಳು, ಶುಶ್ರೂಷಕಾಧಿಕಾರಿಗಳು, ಫಿಸಿಯೋಥೆರಪಿಸ್ಟ್, ಪುನರ್ವಸತಿ ಕಾರ್ಯಕರ್ತರು, ಆಪ್ತ ಸಮಾಲೋಚಕರು ಹುದ್ದೆಗಳು. ಮತ್ತು ಏನಪ್ಪ ಅಂದ್ರೆ ಇಲ್ಲಿ ಎ ಡಿ ಎಸ್ ಪಿ ಕಾರ್ಯಕ್ರಮದ ಅಡಿಯಲ್ಲಿ ಬ್ಲಾಕ್ ಎಪಿಡಮಿಯಾಲಜಿಸ್ಟ್ ಮತ್ತು C P H C U H C ಕಾರ್ಯಕ್ರಮದ ಅಡಿಯಲ್ಲಿ ಆರೋಗ್ಯ ಮತ್ತು ಕ್ಷ ಆ, ಕ್ಷೇಮ ಕೇಂದ್ರ ಸಂಯೋಜಕರು ಹುದ್ದೆಗಳ ನೇಮ ಹುದ್ದೆಗಳ ಒಂದು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಲು ನೇರ ಸಂದರ್ಶನ ಮೂಲಕ ಆಯ್ಕೆ ಮಾಡಲು ಆಹ್ವಾನಿಸಲಾಗಿದೆ ಅಂತ ಹೇಳ್ತಾರೆ. ಈ ಹುದ್ದೆಗಳ ವಿವರ ಮತ್ತು ವಿದ್ಯಾರ್ಹತೆಯ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವೆಬ್ಸೈಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, website Kolar N I C dot in. ಇಲ್ಲಿ ಹೋಗಿ ಕೂಡ ತಡ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ನಾನು ಸ್ವಲ್ಪ ನಿಮಗೆ ಯಾವೆಲ್ಲ ಹುದ್ದೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ಇಲ್ಲಿ ನಮಗೆ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸಂಬಂಧಿಸಿದಂಥ ಮಾತ್ರಗಳನ್ನು ಇಲ್ಲಿ ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ರೆ ಒಂದೇದು ಏನಂತಂದರೆ, ಇಲ್ಲಿ ಎಂ ಬಿ ಬಿ ಎಸ್ ಆದವರಿಗೆ ಇಲ್ಲಿ ಆ, ಏನಂತಂದರೆ ಆ, ವೈದ್ಯಾಧಿಕಾರಿಗಳನ್ನ ತೊಗೊತಾ ಇರುವಂಥದ್ದು. ಅದಾದ ನಂತರ ಆರೋಗ್ಯ ಕ್ಷೇಮ ಮತ್ತು ಸಂಯೋಜಕರನ್ನು ತೊಗೊತಾ ಇದ್ದಾರೆ. ಇಲ್ಲಿ ಕೂಡ ಬಿ ಎಸ್ ಸಿ ನರ್ಸಿಂಗ್ ಆದವರು, B S C nursing, M S C nursing ಅಥವಾ A B H M S, B M S, B D S ಆದರೂ ಕೂಡ ಟ್ರೈ ಮಾಡ್ಬೋದು. ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಒಂದು ಹುದ್ದೆನ ಇವರು ಭರ್ತಿ ಮಾಡ್ಕೊತಾ ಇದ್ದಾರೆ. ಅದಾದ ನಂತರ ಶುಶ್ರೂಷಕಾಧಿಕಾರಿಗಳು, ಸ್ಟಾಫ್ ನರ್ಸ್ ತೊಗೊತಾ ಇರುವಂಥದ್ದು. ಒಂದು ವರ್ಷದ ಅನುಭವವನ್ನು ಕೇಳ್ತಾ ಇದ್ದಾರೆ ಇವರು. ಆಮೇಲೆ ಎಲ್ದು ಎಲ್ಲಿಪ್ಪ ಅಂತಂದರೆ ಇಲ್ಲಿ ಹದಿಮೂರು ಸಾವಿರದ ಎರಡುನೂರ ಇಪ್ಪತ್ತೈದು ರೂಪಾಯಿ ಸ್ಯಾಲ್ರಿ ಇದೆ. ಜಿಲ್ಲಾ ಎಲ್ಲಂದರೆ ಇದು ಎಸ್ ಎನ್ ಆರ್ ಆಸ್ಪತ್ರೆ ಕೋಲಾರದಲ್ಲಿ ತೊಗೊತಾ ಇರುವಂಥದ್ದು. ನೆಕ್ಸ್ಟ್ ಶುಶ್ರೂಷಕಾದಿ ಸ್ಟಾಫ್ ನರ್ಸ್. ಇಲ್ಲಿ ಕೂಡ ಎರಡು ವರ್ಷದ ಅನುಭವವನ್ನು ಕೇಳ್ತಾ ಇದ್ದಾರೆ. G N M nursing, G N M ಸಾರ್ವಜನಿಕ ಆರೋಗ್ಯ ಮತ್ತು ಸರ್ಕಾರದ ಎರಡು ವರ್ಷ ಆರೋಗ್ಯ ಏನಾಗಿರೋ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಇದು ಕೂಡ ಜಿಲ್ಲಾ ಎಸ್ ಎನ್ ಆರ್ ಆಸ್ಪತ್ರೆ ಕೋಲಾರದಲ್ಲಿ ತೊಗೊತಾ ಇರೋದು. ಸೊ ಇಲ್ಲಿ ಹುದ್ದೆಗಳು ಹದಿನೈದು ಕೊಟ್ಟಿದ್ದಾರೆ. ಸ್ಯಾಲ್ರಿ ಹದಿನೈದು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ ನಲವತ್ನಾಲ್ಕು ರೂಪಾಯಿ ಇದೆ. ಒಂದು ಹುದ್ದೆಯನ್ನು ಇವರು ತೊಗೊತಾ ಇರುವಂಥದ್ದು. ನೆಕ್ಸ್ಟು ಫಿಸಿಯೋಥೆರಪಿಸ್ಟ್. ಸೊ ಫಿಸಿಯೋಥೆರಪಿಸ್ಟಿಗೆ ಇಲ್ಲಿ ಡಿಗ್ರಿ ಬಿ ಪಿ ಟಿ ಆಗಿರಬೇಕು. ಇದು ಕೂಡ ಜಿಲ್ಲಾ ಎಸ್ ಎನ್ ಆರ್ ಅದಲ್ಲಿ ತೊಗೊತಾ ಇರುವಂಥದ್ದು. ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಒಂದು ಹುದ್ದೆಯನ್ನು ಇವರು ಭರ್ತಿ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಆ, ಪುನರ್ವಸತಿ ಕಾರ್ಯಕರ್ತರು ತೊಗೊತಾ ಇರುವಂಥದ್ದು. ಇಲ್ಲಿ ಏನಪ್ಪ ಅಂದರೆ ಟೆನ್ ಪ್ಲಸ್ ಟು ಅಥವಾ ಸಮಾನಾಂತರ ಅರ್ಹತೆಯನ್ನು ಪಡೆದಿರಬೇಕು ಅಂತ ಇದೆ. ಆದ ನಂತರ ಆ, ಆಪ್ತ ಸಂಯೋಜಕರು ಕೂಡ ಇರುವಂಥದ್ದು. ಇಲ್ಲಿ ಕೂಡ ಒಂದು ಸೈಕ್ಯಾಟ್ರಿ ಡಿಪ್ಲೊಮಾ ಅಥವಾ ವಿಜ್ಞಾನ ವಿಷಯದಲ್ಲಿ ಆಪ್ತ ಸಲಹೆ ಅಂದರೆ ನಮ್ಮದು ಸೋಷಿಯಾಲಜಿ ಕಾಮನ್ ಆಗಿರ್ ಆಗಿರುವಂಥವ್ರಿಗೆ ಇಲ್ಲಿ ತೊಗೊತಾರೆ. ಅದಾದ ನಂತರ ಬ್ಲಾಕ್ ಎಪಿಡೆಮಿಯಾಲಜಿಸ್ಟು ಕೂಡ ಇದೆ ಇಲ್ಲಿ. ಇಲ್ಲಿ ಎಮ್ ಡಿ ಆದವ್ರಿಗೆ ಭರ್ತಿ ಮಾಡ್ಕುವಂಥದ್ದು.
ಸೊ ಇಲ್ಲಿ ನೆಕ್ಸ್ಟ್ ಹದಿನ ಯಾವಾಗಿದೆ ಅಂತಂದರೆ ಇಂಟು ಡೈರೆಕ್ಟಾಗಿ ನಿಮಗೆ ಹದಿನಾರನೇ ತಾರೀಕಿಗೆ, ಇದೇ ತಿಂಗಳು ಹದಿನಾರನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಅಲ್ಲಿ ಆ, ಎಲ್ಲ ಒಂದು ನೇರ ಸಂದರ್ಶನ ಇರುತ್ತೆ. ಎಲ್ಲ ಮೂಲ ದಾಖಲಾತಿಗಳನ್ನು ತೊಗೊಂಡು ಹೋಗಿ ಒಂದು ಸೆಟ್ ಜೆರಾಕ್ಸ್ನು ಕೂಡ ತೊಗೊಂಬರ್ರಿ ಅಂತ ಹೇಳಿದ್ದಾರೆ. ಎಲ್ಲಿ ಹೋಗಬೇಕಂತಂದರೆ ಒಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಎನ್ ಎಚ್ ಎಮ್ ಸಭಾಂಗಣ, ಕೋಲಾರ, ಇಲ್ಲಿ ಹೋಗ್ಬೇಕು ನೋಡ್ರಿ. ಓಕೆ, ಸೊ ಹೋಗೋ ಬೆಳಗ್ಗೆ ನೋಡ್ರಿ, ಹದ್ ಆ, ಬೆಳಗ್ಗೆ ಆ, ಹತ್ತು ಗಂಟೆಗೆ ಹದಿನಾರನೇ ತಾರೀಕಿಗೆ ನೀವು ಅಲ್ಲಿ ಇರಬೇಕು. ಎರಡು ಗಂಟೆ ತನಕ ಸಂದರ್ಶನ ಇರುತ್ತೆ. ಓಕೆ, ಹೋಗಿ ಅಲ್ಲಿ ನ- ಹೆಸರು ನೋಂದಾಯಿಸಬೇಕು. ನೋಂದಾಯಿಸ್ಕೊಂಡು ಆಮೇಲೆ ನೀವು ಫಾರ್ಮ್ ಫಿಲ್ ಮಾಡಿಕೊಂಡು ಅಟೆಂಡ್ ಆಗಬೇಕಾಗತ್ತೆ. ಇದು ಪ್ಯೂವರ್ ಆಗಿ ಒಂದು ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಭರ್ತಿ ಇರುತ್ತೆ.